ಎಷ್ಟು ಇದನ್ನ ಹಗಲು ರಾತ್ರಿ ಕೆಲಸ ಮಾಡೋರ್ಗು ಅವರು ಏನು ಬೇಡಿಕೆ ಅದಾವ ಅದನ್ನ ಈಡೇರಿಸ್ಬೇಕು. ಅದ್ರ ಜೊತೆಗೆ ಇವತ್ತೇನು ಇನ್ನೂ 2,88,000 ಸರ್ಕಾರಿ ಹುದ್ದೆಗಳು ಖಾಲಿ ಅದಾವ. ಆ ರೀತಿ ನಿರುದ್ಯೋಗ ಸಮಸ್ಯೆಯನ್ನು ಕಡಿಮೆ ಮಾಡೋದ್ರಿಂದ ಬಡತನ ಹೋಗ್ತದೆ. ಬರೀ 10 kg ಅಕ್ಕಿ ಕೊಡೋದ್ರಿಂದ ಬಡತನ ಹೋಗೋದಿಲ್ಲ. ಅವ್ರಿಗೆ ಒಂದು ಕುಟುಂಬಕ್ಕೆ ಒಬ್ಬ ಆಧಾರ ಅದಂದ್ರೆ ಸುಮಾರು 2,88,000 ಮಕ್ಕಳು ಉದ್ಯೋಗ ಸೇರಿದ್ರೆ 2,88,000 ಮಂದಿ ಏನು BPL ತಳಗದಾರ, ಕಡು ಬಡವರು ಅದಾರ, ಅವರೆಲ್ಲ ಮಧ್ಯಮ ವರ್ಗ ಬರ್ತಾರೆ. ಅವ್ರಿಗೆ ಅಕ್ಕಿ ಬೇಕು, ಸರ್ಕಾರ ಕೊಡೋದು ಬೇಕಾಗಿಲ್ಲ. ಯಾವ ಸೌಲಭ್ಯ ಅವ್ರು 30,000 ರಿಂದ 40,000 ಸಹಜ. ಒಂದು ಸಾಮಾನ್ಯ ಒಬ್ಬ ಏನು ಡಿ ಗ್ರೂಪ್ನವನಂದ್ರೆ ಒಂದು 25-30 ಸಾವಿರ ರೂಪಾಯಿ ಬರ್ತದೆ, ಅವ್ರ ಜೀವನ ನಡೀತದೆ. ಅದನ್ನು ಬಿಟ್ಟು ಬರೀ ಇದನ್ನೇ ಕೊಡೋದ್ರಿಂದ ಏನು ಲಾಭ ಇಲ್ಲ. ಸುಮಾರು 1 ಲಕ್ಷ ಕೋಟಿ ತನಕ ಈಗ ಹಾಕ್ಯಾರ. ಅದೇ 1 ಲಕ್ಷ ಕೋಟಿ ಪಗಾರ ಕೊಟ್ಟಿದ್ರೆ 2,80,000 ಜನ ದುಡಿತಿದ್ರು. ದುಡಿಯೋ ಕೈಗೆ ಕೆಲಸ ಕೊಡ್ಬೇಕಾಗಿದೆ. ಅದು ಸಾರಿಗೆ ಸಂಸ್ಥೆಯಲ್ಲಿನೂ ಕೊಡಬೇಕು. ಸಾರಿಗೆ ಸಂಸ್ಥೆ ಏನು ಕರ್ಮಚಾರಿಗಳದಾರ ಅವರ ಬೇಡಿಕೆಯನ್ನು ಸರ್ಕಾರ ತಕ್ಷಣ ಸ್ಪಂದನೆ ಮಾಡಬೇಕು. ಅವ್ರ ಮ್ಯಾಗ ದಬಾವ್ ಮಾಡಿ ನಿಮ್ಗೆ ಎಸ್ಮಾ ಜಾರಿ ಮಾಡ್ತೀವಿ, ನಿಮ್ಮನ್ನು ಡಿಸ್ಮಿಸ್ ಮಾಡ್ತೀವಿ. ನಮ್ಮ ಸರ್ಕಾರ ಇದ್ದಾಗ ಮಾಡೋದು, ಅವಾಗ ನಾನೇ ಪ್ರತಿಭಟನೆ ಮಾಡಿದ್ವಿ ನಾನು ಸಲ. ಇಲ್ಲಾಂದ್ರೆ ಅವ್ರನ್ನೆಲ್ಲ ಮನಿ ಅವರೆಲ್ಲ ಕುಟುಂಬಗಳು ರಸ್ತೆಗೆ ಬರ್ತಿದ್ದು, ಕಣ್ಣೀರು ಹಾಕ್ತಿದ್ವು ಹೆಣ್ಮಕ್ಳು. ಅದಕ್ಕೆ ಆ ರೀತಿ ಏನೋ ನಿಮ್ಮ ಕೈಯಾಗ ಒಂದು ಬಲ ಇದೆ, ಅದೊಂದೇನೋ ಆ ಒಂದು ಎಸ್ಮಾ ಅನ್ನುವಂಥದ್ದು ಒಂದು ಏನು ಅದಲ್ಲ, ಯಾವಾಗ ಉಪಯೋಗ ಮಾಡಬೇಕು? ದೇಶದ ಎಮರ್ಜೆನ್ಸಿ ಇದ್ದಾಗ, ದೇಶ ಅಂತ ಏನು ಹೊರಗಿನದಿಂದ ಯುದ್ಧ ನಡೆದಾಗ ಎಂಥ ಸಂದರ್ಭದಾಗ ಅಟ್ಟೆ ಯೂಸ್ ಮಾಡೋದು. ಇವರು ಎಲ್ಲದಕ್ಕೂ ಅಂಜಿಸೋದು ನೌಕರದಾರನ್ನ ಇದು ಸರಿಯಲ್ಲ, ಇದು ಸುಧಾರಣೆ ಮಾಡ್ಬೇಕು ಅಂತೇಳಿ ಈಗ ನಾವು ಮಾನ್ಯ ಸಾರಿಗೆ ಸಚಿವರು ವಿನಂತಿ ಮಾಡ್ಕೊಂಡಿವಿ. ಇನ್ನೂ ನಮ್ಮ KKRDB ಒಳಗೆ ನಮ್ಗೇನು ಬರ್ಬೇಕಾ ಪಾಲು ಬರಲಾಗತ್ತೆ. ಹೆಚ್ಚಿನ ಅನುದಾನ ಬಿಜಾಪುರ ಜಿಲ್ಲೆ ಕೊಡಬೇಕು, ಹೊಸ ಬಸ್ಸುಗಳು ಕೊಡಬೇಕು, ಹಳಿ ಬಸ್ ನಿಲುವು ಮಾಡ್ಬೇಕಂತ ಕೇಳ್ಕೊಂಡು.
ರಾಮಲಿಂಗಾರೆಡ್ಡಿ ಅವರು ಹೇಳಿದ್ರು, ದ್ವೇಷ ಭಾಷಣ ಏನಾದ್ರು Yatnal ಅವರಲ್ಲ, ಅವ್ರಕಿನ್ನ ಜಾಸ್ತಿ ಬಿಜೆಪಿ ಅವರು, ಬಿಜೆಪಿ ಅಂತ ಮೋದಿ ಅವರು ಹೆಚ್ಚಿನ ಒಂದು ದ್ವೇಷ ಭಾಷಣ ಮಾಡ್ತಾರೆ.
ಎಲ್ಲರಿಗೂ ಅನ್ವಯ.
ಅದಕ್ಕೆ ಈ ರೀತಿ ಒಂದು ಕಾಯ್ದೆ.
ಅಂದ್ರೆ Yatnal ದ ಭಾಷಣ ಅಷ್ಟು ದ್ವೇಷ ಇಲ್ಲ ಅನ್ನಂಗಾಯ್ತು.
ದ್ವೇಷ ಇಲ್ಲ ಅಂತ.
ಇಲ್ಲ.
ಇಲ್ಲ ಅಂದ್ರೆ ನಾ ಅವ್ರಿಗೆ ಅಭಿನಂದಿಸ್ತೀನಿ. ಯಾಕಂದ್ರೆ ಒಬ್ಬರೇ ಕಾಂಗ್ರೆಸ್ನಾಗ ತಿಳ್ಕೊಂಡಾರ, ನಮ್ಮ ಜಿಲ್ಲಾ ಉಸ್ತುವಾರಿಗಳಿಗಿಂತ ಹೆಚ್ಚು ತಿಳ್ಕೊಂಡಾರ ಅಂದ್ರೆ ಅವ್ರಿಗೆ ಅಭಿನಂದನೆ. ಪಾಪ ನಮ್ಮ ಜಿಲ್ಲಾ ಉಸ್ತುವಾರಿಗೆ ಬಹಳ ತ್ರಾಸ ಆಗ್ತೈತೆ, ತೊಂದರೆ ಆಗ್ತೈತಿ. ರಾಮಲಿಂಗಾರೆಡ್ಡಿ ಅವರು ಒಬ್ಬ ಅನುಭವಿ, ಒಬ್ಬ ಒಳ್ಳೆ ರಾಜಕಾರಣಿ. ಆ ಪಕ್ಷ ಪಂಗಡ ಬೇರೆ, ಅವ್ರು ಅತ್ಯಂತ ಒಬ್ಬ ಹೃದಯವಂತ ರಾಜಕಾರಣಿ, ಡೀಸೆಂಟ್ ಆಗಿ ಅವರು ಅಲ್ಲಿ ನಾವು ನೋಡ್ತೀನಿ ವಿಧಾನಸಭೆಯಲ್ಲಿ ಸಾಕಷ್ಟು ಸಲ ನಮ್ಗೆ ಅವ್ರಿಗೆ ಘರ್ಷಣೆ ಆಗ್ತಿರ್ತದೆ. ಆದರೆ ಅವರು ಒಬ್ಬ ಪಕ್ಷಾತೀತವಾಗಿ ಕೆಲಸ ಮಾಡಬೇಕು, ಒಬ್ಬ ಸಚಿವರಾಗಿ ಹೆಂಗಿರ್ಬೇಕು ಅನ್ನೋಂಥ ಇದು ಅದ. ಅದಕ್ಕೆ ಹೇಳಿದ್ದಕ್ಕೆ ದೇಶ ಭಾಷಣೆ ಅನ್ನುವಂಥದ್ದು ಎಲ್ಲಿಂದ ಪ್ರಾರಂಭ ಆಗ್ತೈತೆ ಅಲ್ಲಿಂದ ಅವ್ರನ್ನ ಒದ್ದರಲ್ಲಿ ಒದ್ದು ಹೊರಗೆ ಹಾಕ್ಬೇಕು. ಒಳಗೆ ಯಾರನ್ನ ಪಾಕಿಸ್ತಾನ ಪರವಾಗಿ ಮಾತಾಡೋಣ ಅವ್ರ ದ್ವೇಷ ಅಲ್ಲಿ ಅವ್ರು ಪಾಕಿಸ್ತಾನ ಚಲೋ ಅಂದ್ಮ್ಯಾಗ ನಾವು ಬೇಯಬೇಕಲ್ಲ ಮಕ್ಕಳಿಗೆ. ಭಾಷಣ ಎಲ್ಲಿ ಚಲೋ ಆಗ್ತದ? ನಮ್ಮ ದೇಶದ ಅನ್ನ ತಿಂದು ಪಾಕಿಸ್ತಾನ ಪರವಾಗಿ ಮಾತಾಡಿದಾಗ ಭಯೋತ್ಪಾದಕರು ಯಾರು? ಹಿಂದೂಗಳ. ಅವರೇ ಮಾಡೋರೇ, ಅವರೇ ಬೆಂಕಿ ಹಚ್ಚೋರು, ಅವರೇ ಬಾಂಬ್ ಹಾಕೋರು ಅವರೇ. ನಾವು ಅದಕ್ಕೆ ನಾವು ಬೈಬೇಕಾಗ್ತದೆ. ರಾಜ್ಯಸಭೆ ಚುನಾವಣೆಯಲ್ಲಿ ವಿಧಾನಸಭೆ ಒಳಗ ಪಾಕಿಸ್ತಾನ ಜಿಂದಾಬಾದ್ ಅಂದ್ರು ಅಂತಾರೆ, ತಾಯಿಗಂಡ ನನ್ನ ಮಕ್ಳ ಅಂತ ಹೇಳಬೇಕಾಗ್ತದೆ. ಇದು ದ್ವೇಷ ಆಗೋದಿಲ್ಲ, ಇದು ದೇಶ ಪ್ರೀತಿ ಆಗ್ತದೆ. ಕೆಲವೊಂದು ಹಲ್ಕಟ್ ಶಬ್ದ ಇರ್ಬೋದು, ಅದ್ರ ಒಮ್ಮೊಮ್ಮೆ ದೇಶ ಪ್ರೇಮ ಅದರಲ್ಲಿ ಬಂದ್ಬಿಡ್ತದೆ.
ಅಲ್ಲ, ಅಂದ್ರೆ ಈಗ ಚೇಂಜಸ್ ಏನ್ ಮಾಡ್ಬೇಕಾಗಿದೆ? ಚೇಂಜಸ್ ಮಾಡಿದ್ರೆ ಸರಿಯಾಗಿಲ್ಲ, ಸ್ಪಷ್ಟತೆ ಇಲ್ಲ ಅಂತ.
ಚೇಂಜಸ್ ಇಲ್ಲ, ಅದು ಸಂವಿಧಾನಾತ್ಮಕವಾಗಿ ನಿಲ್ಲುವುದಿಲ್ಲ. ನಾವು ಅದನ್ನು ಚಾಲೆಂಜ್ ಮಾಡ್ತೀವಿ ಕೋರ್ಟಲ್ಲಿ.
ಸ್ಪಷ್ಟತೆನೇ ಇಲ್ಲ ಅಂತಾರೆ ಸರ್.
ರಾಜ್ಯಪಾಲರಿಗೂ ನಾವು ಮನೆ ಕೊಡ್ತೀವಿ. ಈಗಾಗಲೇ ನಮ್ಮ ಮೇನ್ ಏನು ಸಂವಿಧಾನದಲ್ಲೇ ಅವಕಾಶ ಇದೆ. 19A ಸ್ಪಷ್ಟವಾಗಿ ಹೇಳ್ತಾರೆ, ಅಭಿವ್ಯಕ್ತ ಸ್ವಾತಂತ್ರ್ಯ, ವಾಕ್ ಸ್ವಾತಂತ್ರ್ಯ ಕಸ್ಕೋಲಿಕ್ಕೆ ಯಾರಿಗೂ ಅಧಿಕಾರ ಇಲ್ಲ. ಅದು ನಾವು ಚಾಲೆಂಜ್ ಮಾಡ್ತೀವಿ. ನಾವು ಇದನ್ನು ಸುಪ್ರೀಂ ಕೋರ್ಟ್ವರೆಗೂ ನಾವು ಇದನ್ನ ಈ ಇವರು ಗವರ್ನರ್ ಸಹಿ ಆಗಿ ಬರ್ಬೇಕಲ್ಲ, ಮೊದಲು ಗವರ್ನರ್ ಇವರು ಸ್ಪಷ್ಟೀಕರಣ ಕೇಳ್ತಾರ.
ಯಾವಾಗ ಸರ್ ಸುಪ್ರೀಂ ಕೋರ್ಟ್ ಅರ್ಜಿ?
ಈಗಾಗಲೇ ಸಂವಿಧಾನಾತ್ಮಕವಾಗಿದ್ದಂಥದ್ದನ್ನ ಮತ್ತೆ ಯಾಕೆ ನೀವು ಇದನ್ನ ಓವರ್ಲ್ಯಾಪ್ ಯಾಕೆ ಮಾಡ್ಲಾಕತ್ತೀರ? ಇವ್ರು ಏನ್ ಹೇಳ್ತಾರ, ನಾ ಸಂವಿಧಾನ BJP ಸಂವಿಧಾನ ತಿದ್ದುಪಡಿ ಇವ್ರು ಮಾಡ್ಲಕತ್ತಾರ, ನಾವಲ್ಲ.
ತಿದ್ದುಪಡಿ ಸರ್.
ತಿದ್ದುಪಡಿ ಸಂವಿಧಾನಕ್ಕೆ ಅಪಮಾನ ಮಾಡ್ದಂಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದು ಸಂವಿಧಾನಕ್ಕೆ ಅಪಮಾನ ಮಾಡ್ಲಕತ್ತಾರ. ಈಗ ನೋಡ್ರಿ, ನಾನು ನಿನ್ನೆ ನಾವು ಅವ್ರಂಗೆ ರಾಹುಲ್ ಗಾಂಧಿ ಹಂಗೆ ಸಂವಿಧಾನ ಬುಕ್ಕ ಹಿಡಿದು ಮಾತಾಡಿದೆ ನಾನು. ಮ್ಯಾಲ ಮೇಲೆ ರಾಹುಲ್ ಗಾಂಧಿ ಒಳಗೇನು ಬರ್ದಾರೋ ಗೊತ್ತಿಲ್ಲ, ಅವ್ನು ಇರೋ ಬಿಟ್ಟು ಹೇಳಿ ಬರೋದಿಲ್ಲ. ಅವ್ನು ಹಿಡ್ದಾನಂದ್ರೆ ನಾಲ್ಕು ಸ್ವಲ್ಪ ಕಲ್ತಾವ, ನಾ ಹಿಡಿದಕ್ಕೆ ಸ್ವಲ್ಪ ಹ್ಯಾಲಿ ಅವನಿಗೆ ಗುರ್ತಿಲ್ಲ. ಅವ್ರು ಹೇಳಿದ್ರ ಸಿದ್ದರಾಮಯ್ಯವರು ಇದ್ರೊಳಗೆ ಏನಿದೆ ಗೊತ್ತೇನು ಯಾತ, ನಾನು ಕೇಳಿದ್ ಏನೈತಿ ಓದ್ರ ಓದ್ಲಕ್ ಬರ್ಲಿಲ್ಲ ಸಿದ್ದರಾಮಯ್ಯ. ಅಂದ್ ನೀವು ಸಂವಿಧಾನ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ, ನಿಮ್ ಹಿಂದ್ ಕೂತ ಸಕ್ರಿ ಮಂತ್ರಿಗೂ ಗೊತ್ತಿಲ್ಲ.
ಸರ್ ನಾಳೆ ಬಬಲೇಶ್ವರ ತಡ್ರಿ, ಬಬಲೇಶ್ವರದಲ್ಲಿ ಹೋರಾಟ ನಡೀತಾ 29ಕ್ಕೆ ಇದ್ ಮಾಡ್ತಾ ಇದಾರೆ.
ಸರ್, ಸರ್, ಬಬಲೇಶ್ವರದಲ್ಲಿ 29ನೇ ತಾರೀಕು ಹಿಂದೂ ಬಸವ
ನೋಡೋಣ ಅಲ್ಲಿ ಯಾರ ಪಕ್ಕ ಹಿಂದೂಗಳು ಬರ್ತಾರ ಅದ್ರ ಮ್ಯಾಗಿನ ನೋಡೋಣ.
ಅಲ್ಲ, ನೀವು ಪಾಲ್ಗೊಳ್ತೀರಾ ಅಂತ? ನೀವು ಪಾಲ್ಗೊಳ್
ಯಾರು ನಿಜವಾದ ಕಟ್ಟರ್ ಹಿಂದೂಗಳು ಅಲ್ಲಿ ಪಾಲ್ಗೊಂಡ್ರೆ ಹೋಗ್ತೇನೆ, ಸುಮ್ಮನೆ ನಕಲಿ ಹಿಂದೂಗಳು ಹೋದ್ರೆ ಅಲ್ಲಿ ಯಾಕೆ ಹೋಗ್ತಾರೆ?
ಬಿಜೆಪಿ ಪ್ರೇರಿತ ಅಂತ ಅಂದ್ರೆ ಬಿಜೆಪಿ
ಏ ಹಂಗೇನಿಲ್ಲ, ನಾವು ಬೇರೆ ಕಡೆ ಎಲ್ಲೆಲ್ಲಿ ಎಲ್ಲೆಲ್ಲಿ ನಾವು ಮಾಡ್ತೀವಿ, ನಾವು ಎಲ್ಲಿ ಮಾಡ್ಬೇಕು ಅಲ್ಲಿ ಮಾಡ್ತೀವಿ.
ನೀವು ಕೂಡ ಮಾಡ್ತೀವಿ ಅಂತಂದ್ರೆ
ಈಗ ಅವ್ರು ಪ್ರಾರಂಭ ಮಾಡಲಿ, ಮುಂದುವರ್ಸೋದು ನಾವು ಮಾಡ್ತೀವಿ. ಎಷ್ಟು ಇದನ್ನ ಹಗಲು ರಾತ್ರಿ ಕೆಲಸ ಮಾಡೋರ್ಗು ಅವರು ಏನು ಬೇಡಿಕೆ ಅದಾವ ಅದು ಈಡೇರಿಸ್ಬೇಕು. ಅದ್ರ ಜೊತೆಗೆ ಇವತ್ತೇನು ಇನ್ನೂ 2,88,000 ಸರ್ಕಾರಿ ಹುದ್ದೆಗಳು ಖಾಲಿ ಅದಾವ. ಆ ರೀತಿ ನಿರುದ್ಯೋಗ ಸಮಸ್ಯೆಯನ್ನು ಕಡಿಮೆ ಮಾಡೋದ್ರಿಂದ ಬಡತನ ಹೋಗ್ತದೆ. ಬರೀ 10 kg ಅಕ್ಕಿ ಕೊಡೋದ್ರಿಂದ ಬಡತನ ಹೋಗೋದಿಲ್ಲ. ಅವ್ರಿಗೆ ಒಂದು ಕುಟುಂಬಕ್ಕೆ ಒಬ್ಬ ಆಧಾರ ಅದಂದ್ರೆ ಸುಮಾರು 2,88,000 ಮಕ್ಕಳು ಉದ್ಯೋಗ ಸೇರಿದ್ರೆ 2,88,000 ಮಂದಿ ಏನು BPL ತಳಗದಾರ, ಕಡು ಬಡವರು ಅದಾರ, ಅವರೆಲ್ಲ ಮಧ್ಯಮ ವರ್ಗ ಬರ್ತಾರೆ. ಅವ್ರಿಗೆ ಅಕ್ಕಿ ಬೇಕು, ಸರ್ಕಾರ ಕುಡಿದ್ಬೇಕಾಗಿಲ್ಲ ಯಾವ ಸೌಲಭ್ಯ. ಅವ್ರು 30,000 ರಿಂದ 40,000 ಸಹಜ. ಒಂದು ಸಾಮಾನ್ಯ ಒಬ್ಬ ಏನು ಡಿ ಗ್ರೂಪ್ನವನಂದ್ರು ಒಂದು 25-30 ಸಾವಿರ ರೂಪಾಯಿ ಬರ್ತದೆ, ಅವ್ರ ಜೀವನ ನಡೀತದೆ. ಅದನ್ನು ಬಿಟ್ಟು ಬರೀ ಇದನ್ನೇ ಕೊಡೋದ್ರಿಂದ ಏನು ಲಾಭ ಇಲ್ಲ. ಸುಮಾರು 1 ಲಕ್ಷ ಕೋಟಿ ತನಕ ಈಗ ಹಾಕ್ಯಾರ. ಅದೇ 1 ಲಕ್ಷ ಕೋಟಿ ಪಗಾರ ಕೊಟ್ಟಿದ್ರೆ 2,80,000 ಜನ ದುಡಿತಿದ್ರು. ದುಡಿಯೋ ಕೈಗೆ ಕೆಲಸ ಕೊಡ್ಬೇಕಾಗಿದೆ. ಅದು ಸಾರಿಗೆ ಸಂಸ್ಥೆಯಲ್ಲಿನೂ ಕೊಡಬೇಕು. ಸಾರಿಗೆ ಸಂಸ್ಥೆ ಏನು ಕರ್ಮಚಾರಿಗಳದಾರ ಅವರ ಬೇಡಿಕೆಯನ್ನು ಸರ್ಕಾರ ತಕ್ಷಣ ಸ್ಪಂದನೆ ಮಾಡಬೇಕು. ಅವ್ರ ಮ್ಯಾಗ ದಬಾವ್ ಮಾಡಿ ನಿಮ್ಗೆ ಎಸ್ಮಾ ಜಾರಿ ಮಾಡ್ತೀವಿ, ನಿಮ್ಮನ್ನು ಡಿಸ್ಮಿಸ್ ಮಾಡ್ತೀವಿ. ನಮ್ಮ ಸರ್ಕಾರ ಇದ್ದಾಗ ಮಾಡೋದು, ಅವಾಗ ನಾನೇ ಪ್ರತಿಭಟನೆ ಮಾಡಿದ್ವಿ ವಿಧಾನಸಭೆ. ಇಲ್ಲಾಂದ್ರೆ ಅವ್ರನ್ನೆಲ್ಲ ಮನಿ ಅವರೆಲ್ಲ ಕುಟುಂಬಗಳು ರಸ್ತೆಗೆ ಬರ್ತಿದ್ದು, ಕಣ್ಣೀರು ಆಗ್ತಿದ್ವು ಹೆಣ್ಮಕ್ಳು. ಅದಕ್ಕೆ ಆ ರೀತಿ ಏನೋ ನಿಮ್ಮ ಕೈಯಾಗ ಒಂದು ಬಲ ಇದೆ, ಅದೊಂದೇನೋ ಆ ಒಂದು ಎಸ್ಮಾ ಅನ್ನುವಂಥದ್ದು ಒಂದು ಏನು ಅದಲ್ಲ, ಯಾವಾಗ ಉಪಯೋಗ ಮಾಡಬೇಕು? ದೇಶದ ಎಮರ್ಜೆನ್ಸಿ ಇದ್ದಾಗ, ದೇಶ ಅಂತ ಏನು ಹೊರಗಿನದಿಂದ ಯುದ್ಧ ನಡೆದಾಗ ಎಂಥ ಸಂದರ್ಭದಾಗ ಅಟ್ಟೆ ಯೂಸ್ ಮಾಡೋದು. ಇವರು ಎಲ್ಲದಕ್ಕೂ ಅಂಜಿಸೋದು ನೌಕರದಾರನ್ನ ಇದು ಸರಿಯಲ್ಲ, ಇದು ಸುಧಾರಣೆ ಮಾಡ್ಬೇಕು ಅಂತೇಳಿ ಈಗ ನಾವು ಮಾನ್ಯ ಸಾರಿಗೆ ಸಚಿವರು ವಿನಂತಿ ಮಾಡ್ಕೊಂಡಿವಿ. ಇನ್ನೂ ನಮ್ಮ KKRDB ಒಳಗೆ ನಮ್ಗೇನು ಬರ್ಬೇಕಾ ಪಾಲು ಬರಲಾಗತ್ತೆ. ಹೆಚ್ಚಿನ ಅನುದಾನ ಬಿಜಾಪುರ ಜಿಲ್ಲೆ ಕೊಡಬೇಕು, ಹೊಸ ಬಸ್ಸುಗಳು ಕೊಡಬೇಕು, ಹಳಿ ಬಸ್ಸು ನಿಲುವು ಮಾಡ್ಬೇಕಂತ ಕೇಳ್ಕೊಂಡು.
ರಾಮಲಿಂಗಾರೆಡ್ಡಿ ಅವರು ಹೇಳಿದ್ರು, ದ್ವೇಷ ಭಾಷಣ ಏನದ Yatnal ಅವರಲ್ಲ, ಅವ್ರಕಿನ್ನ ಜಾಸ್ತಿ ಬಿಜೆಪಿ ಅವರು, BJP ಅಂತ ಮೋದಿ ಅವರು ಹೆಚ್ಚಿನ ಒಂದು ದ್ವೇಷ ಭಾಷಣ ಮಾಡ್ತಾರೆ, ಅದಕ್ಕೆ ಈ ರೀತಿ ಒಂದು ಕಾಯ್ದೆ
ಎಲ್ಲರಿಗೂ ಅನ್ವಯ.
ಅಂದ್ರೆ Yatnal ಭಾಷಣ ಅಷ್ಟು ದ್ವೇಷ ಇಲ್ಲ ಅನ್ನಂಗಾಯ್ತು.
ದ್ವೇಷ ಇಲ್ಲ.
ಇಲ್ಲ ಅಂತ ಹೇಳಿ.
ಇಲ್ಲ ಅಂದ್ರೆ ನಾ ಅವ್ರಿಗೆ ಅಭಿನಂದಿಸ್ತೀನಿ. ಯಾಕಂದ್ರೆ ಒಬ್ಬರೇ ಕಾಂಗ್ರೆಸ್ನಾಗ ತಿಳ್ಕೊಂಡಾರ, ನಮ್ಮ ಜಿಲ್ಲಾ ಉಸ್ತುವಾರಿಗಳಿಗಿಂತ ಹೆಚ್ಚು ತಿಳ್ಕೊಂಡಾರ ಅಂದ್ರೆ ಅವ್ರಿಗೆ ಅಭಿನಂದನೆ. ಪಾಪ ನಮ್ಮ ಜಿಲ್ಲಾ ಉಸ್ತುವಾರಿಗೆ ಬಹಳ ತ್ರಾಸ ಆಗ್ತೈತೆ, ತೊಂದರೆ ಆಗ್ತೈತಿ. ರಾಮಲಿಂಗಾರೆಡ್ಡಿ ಅವರು ಒಬ್ಬ ಅನುಭವಿ, ಒಬ್ಬ ಒಳ್ಳೆ ರಾಜಕಾರಣಿ. ಆ ಪಕ್ಷ ಪಂಗಡ ಬೇರೆ, ಅವ್ರು ಅತ್ಯಂತ ಒಬ್ಬ ಹೃದಯವಂತ ರಾಜಕಾರಣಿ, ಡೀಸೆಂಟ್ ಆಗಿ ಅವರು ಅಲ್ಲಿ ನಾವು ನೋಡ್ತೀನಿ ವಿಧಾನಸಭೆಯಲ್ಲಿ ಸಾಕಷ್ಟು ಸಲ ನಮ್ಗೆ ಅವ್ರಿಗೆ ಘರ್ಷಣೆ ಆಗ್ತಿರ್ತದೆ. ಆದರೆ ಅವರು ಒಬ್ಬ ಪಕ್ಷಾತೀತವಾಗಿ ಕೆಲಸ ಮಾಡಬೇಕು, ಒಬ್ಬ ಸಚಿವರಾಗಿ ಹೆಂಗಿರ್ಬೇಕು ಅನ್ನೋಂಥ ಇದು ಅದ. ಅದಕ್ಕೆ ಹೇಳಿದ್ದಕ್ಕೆ ದೇಶ ಭಾಷಣ ಅನ್ನುವಂಥದ್ದು ಎಲ್ಲಿಂದ ಪ್ರಾರಂಭ ಆಗ್ತೈತೆ ಅಲ್ಲಿಂದ ಅವ್ರನ್ನ ಒದ್ದರಲ್ಲಿ ಒದ್ದು ಹೊರಗೆ ಹಾಕ್ಬೇಕು. ಒಳಗೆ ಯಾರನ್ನ ಪಾಕಿಸ್ತಾನ ಪರವಾಗಿ ಮಾತಾಡೋಣ ಅವ್ರ ದ್ವೇಷ ಅಲ್ಲಿ ಅವ್ರು ಪಾಕಿಸ್ತಾನ ಚಲೋ ಅಂದ್ಮ್ಯಾಗ ನಾವು ಬೇಯಬೇಕಲ್ಲ ಮಕ್ಕಳಿಗೆ. ಭಾಷಣ ಎಲ್ಲಿ ಚಲೋ ಆಗ್ತದ? ನಮ್ಮ ದೇಶದ ಅನ್ನ ತಿಂದು ಪಾಕಿಸ್ತಾನ ಪರವಾಗಿ ಮಾತಾಡಿದಾಗ ಭಯೋತ್ಪಾದಕರು ಯಾರು? ಹಿಂದೂಗಳ ಅವರೇ ಮಾಡೋರೇ, ಅವರೇ ಬೆಂಕಿ ಹಚ್ಚೋರು ಅವರೇ, ಬಾಂಬ್ ಹಾಕೋರು ಅವರೇ. ನಾವು ಅದಕ್ಕೆ ನಾವು ಬೈಬೇಕಾಗ್ತದೆ. ರಾಜ್ಯಸಭಾ ಚುನಾವಣೆಯಲ್ಲಿ ವಿಧಾನಸಭೆ ಒಳಗ ಪಾಕಿಸ್ತಾನ ಜಿಂದಾಬಾದ್ ಅಂದ್ರು ಒಂಥರ ತಾಯಿಗಂಡ ನನ್ನ ಮಕ್ಳ ಅಂತ ಹೇಳಬೇಕಾಗ್ತದೆ. ಇದು ದ್ವೇಷ ಆಗುದಿಲ್ಲ, ಇದು ದೇಶ ಪ್ರೀತಿ ಆಗ್ತದೆ. ಕೆಲವೊಂದು ಹಲ್ಕಟ್ ಶಬ್ದ ಇರ್ಬೋದು, ಆದ್ರೆ ಒಂದೊಂದು ದೇಶ ಪ್ರೇಮ ಅದರಲ್ಲಿ ಬಂದ್ಬಿಡ್ತದೆ.
ಅಲ್ಲ ಅಂದ್ರೆ ಈಗ ಚೇಂಜಸ್ ಏನ್ ಮಾಡ್ಬೇಕಾಗಿದೆ? ಚೇಂಜಸ್ ಮಾಡಿದ್ರೆ ಸರಿಯಾಗಿಲ್ಲ, ಸ್ಪಷ್ಟತೆ ಇಲ್ಲ ಅಂತ.
ಚೇಂಜಸ್ ಇಲ್ಲ, ಅದು ಸಂವಿಧಾನಾತ್ಮಕವಾಗಿ ನಿಲ್ಲುವುದಿಲ್ಲ. ನಾವು ಅದನ್ನು ಚಾಲೆಂಜ್ ಮಾಡ್ತೀವಿ ಕೋರ್ಟಲ್ಲಿ.
ಅಲ್ಲೇನ್ ಸ್ಪಷ್ಟತೆನೇ ಇಲ್ಲ ಅಂತಾರೆ ಸರ್.
ರಾಜ್ಯಪಾಲರಿಗೂ ನಾವು ಮನೆ ಕೊಡ್ತೀವಿ. ಈಗಾಗಲೇ ನಮ್ಮ ಮೇನ್ ಏನು ಸಂವಿಧಾನದಲ್ಲೇ ಅವಕಾಶ ಇದೆ. 19A ಸ್ಪಷ್ಟವಾಗಿ ಹೇಳ್ತಾರೆ, ಅಭಿವ್ಯಕ್ತ ಸ್ವಾತಂತ್ರ್ಯ, ವಾಕ್ ಸ್ವಾತಂತ್ರ್ಯ ಕಸ್ಕೋಲಿಕ್ಕೆ ಯಾರಿಗೂ ಅಧಿಕಾರ ಇಲ್ಲ. ಅದು ನಾವು ಚಾಲೆಂಜ್ ಮಾಡ್ತೀವಿ. ನಾವು ಇದನ್ನು ಸುಪ್ರೀಂ ಕೋರ್ಟ್ವರೆಗೂ ನಾವು ಇದನ್ನ ಈ ಇವರು ಗವರ್ನರ್ ಸಹಿ ಆಗಿ ಬರ್ಬೇಕಲ್ಲ, ಮೊದಲು ಗವರ್ನರ್ ಇವರು ಸ್ಪಷ್ಟೀಕರಣ ಕೇಳ್ತಾರ.
ಯಾವಾಗ ಸರ್?
ಈಗಾಗಲೇ ಸಂವಿಧಾನಾತ್ಮಕವಾಗಿದ್ದಂಥದ್ದನ್ನ ಮತ್ತೆ ಯಾಕೆ ನೀವು ಇದನ್ನ ಓವರ್ಲ್ಯಾಪ್ ಯಾಕೆ ಮಾಡ್ಲಾಕತ್ತೀರ? ಇವ್ರು ಏನ್ ಹೇಳ್ತಾರ, ನಾ ಸಂವಿಧಾನ BJP ಸಂವಿಧಾನ ತಿದ್ದುಪಡಿ ಇವ್ರು ಮಾಡ್ಲಾಕತ್ತಾರ, ನಾವಲ್ಲ.
ತಿದ್ದುಪಡಿ.
ತಿದ್ದುಪಡಿ ಸಂವಿಧಾನಕ್ಕೆ ಅಪಮಾನ ಮಾಡ್ದಂಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದು ಸಂವಿಧಾನಕ್ಕೆ ಅಪಮಾನ ಮಾಡ್ಲಾಕತ್ತಾರ. ಈಗ ನೋಡ್ರಿ, ನಾನು ನಿನ್ನೆ ನಾವು ಅವ್ರಂಗೆ ರಾಹುಲ್ ಗಾಂಧಿ ಹಂಗೆ ಸಂವಿಧಾನ ಬುಕ್ಕ ಹಿಡಿದು ಮಾತಾಡಿದೆ ನಾನು. ಮ್ಯಾಲ ಮೇಲೆ ರಾಹುಲ್ ಗಾಂಧಿ ಒಳಗೇನು ಬರ್ದಾರೋ ಗೊತ್ತಿಲ್ಲ, ಅವ್ನು ಇರೋ ಬಿಟ್ಟು ಹೇಳಿ ಬರೋದಿಲ್ಲ. ಅವ್ನು ಹಿಡ್ದಾನಂದ್ರೆ ನಾ ಸ್ವಲ್ಪ ಕಲ್ತಾವ, ನಾ ಹಿಡಿದಕ್ಕೆ ಸ್ವಲ್ಪ ಹ್ಯಾಲಿ ಅವನಿಗೆ ಗುರ್ತಿಲ್ಲ. ಅವ್ರು ಹೇಳಿದ್ರ ಸಿದ್ದರಾಮಯ್ಯವರು ಇದ್ರೊಳಗೆ ಏನಿದೆ ಗೊತ್ತೇನೆ ಯಾತ, ನಾನು ಕೇಳಿದ್ ಏನೈತಿ ಓದ್ರ ಓದ್ಲಕ್ ಬರ್ಲಿಲ್ಲ ಸಿದ್ದರಾಮಯ್ಯ. ಅಂದ್ ನೀವು ಸಂವಿಧಾನ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ, ನಿಮ್ ಹಿಂದ್ ಕೂತ ಸಕ್ರಿ ಮಂತ್ರಿಗೂ ಗೊತ್ತಿಲ್ಲ.
ಸರ್ ನಾಳೆ ಬಬಲೇಶ್ವರ ಬಬಲೇಶ್ವರದಲ್ಲಿ ಹೋರಾಟ ನಡೀತಾ 29ಕ್ಕೆ ಇದು ಮಾಡ್ತಾ ಇದಾರೆ.
ಸರ್, ಬಬಲೇಶ್ವರದಲ್ಲಿ 29ನೇ ತಾರೀಕು ಹಿಂದೂ ಬಸವ.
ನೋಡೋಣ ಅಲ್ಲಿ ಯಾರ ಪಕ್ಕ ಹಿಂದೂಗಳು ಬರ್ತಾರ ಅದ್ರ ಮ್ಯಾಗಿನ ನೋಡೋಣ.
ಅಲ್ಲ, ನೀವು ಪಾಲ್ಗೊಳ್ತೀರಾ ಅಂತ? ನೀವು ಪಾಲ್ಗೊಳ್ತೀರಾ?
ಯಾರು ನಿಜವಾದ ಕಟ್ಟರ್ ಹಿಂದೂಗಳು ಅಲ್ಲಿ ಪಾಲ್ಗೊಂಡ್ರೆ ಹೋಗ್ತೇನೆ, ಸುಮ್ಮನೆ ನಕಲಿ ಹಿಂದೂಗಳು ಹೋದ್ರೆ ಅಲ್ಯಾಕೆ ಹೋಗ್ತಾರೆ?
ಬಿಜೆಪಿ ಪ್ರೇರಿತ ಅಂತ ಅಂದ್ರೆ ಬಿಜೆಪಿ
ಏ ಹಂಗೇನಿಲ್ಲ, ನಾವು ಬೇರೆ ಕಡೆ ಎಲ್ಲೆಲ್ಲಿ ಎಲ್ಲೆಲ್ಲಿ ನಾವು ಮಾಡ್ತೀವಿ, ನಾವು ಎಲ್ಲಿ ಮಾಡ್ಬೇಕು ಅಲ್ಲಿ ಮಾಡ್ತೀವಿ.
ನೀವು ಕೂಡ ಮಾಡ್ತೀವಿ ಅಂತ.
ಈಗ ಅವ್ರು ಪ್ರಾರಂಭ ಮಾಡಲಿ, ಮುಂದುವರ್ಸಿ ನಾವು ಮಾಡ್ತೀವಿ.